ಮೊದಲದಾಗೆ ಇವತ್ತು ನಮ್ಮ ಸೆಟ್ಗೆ ನಾವು ಯಾವತ್ತು ಚಿತ್ರರಂಗದ ಶಕ್ತಿ ಹೆಮ್ಮೆ ಆದಂಥ ನಮ್ಮ shivanna ಸರ್ ಇವತ್ತು ನಮ್ಮ ಸೆಟ್ಟಿಗೆ ಬಂದಿರೋದು ನಮ್ಗೆ ಬಹಳ ಹೆಮ್ಮೆ. ನೋ ಕೊಕೇನ್ ಸೆಟ್ಗೆ ಸರ್ ಕೊಡಿ ಸರ್ ಬೇಗ.
ನಂಬರ್ ಕೇಳ.
ಕೊಡಿ, ಇಲ್ಲೇ ಇಲ್ಲೇ ಇದೆ, ಕೊಡಿ. ಒಳಗಡೆ. ಇವತ್ತು ನಮ್ಮ ಯಜಮಾನರು ನಮ್ಮ shivanna ಸರ್ ಕೊಡಪ್ಪ, ಕೊಡಪ್ಪ, ಕೊಡಪ್ಪ. ಇವತ್ತು
ಪ್ರತಾಪ್.
ಬೈರತಿ ರಣಗಲ್ ನಮ್ಮ ತಂಡದ ವತಿಯಿಂದ ಪ್ರೀತಿಯಿಂದ ವಿಶೇಷವಾದ ಗೌರವಪೂರ್ವಕವಾದ ಮೊದಲ ಅಭಿನಂದನೆ. ಯಾಕೆ ಅಂತ ಹೇಳಿದ್ರೆ,
ಇರಿ, ಫಸ್ಟ್ ಹಾರ.
ಫಸ್ಟ್ ಇದು ಬಾಸ್ಕೆಟ್.
ಫಸ್ಟ್ ಶಾಲ ಹಾಕ್ಬಿಡಿ, ಫಸ್ಟ್ ಶಾಲ ಹಾಕಿ, ಶಾಲ ಹಾಕಿ, ಶಾಲ.
ನೀವು ಚಿತ್ರರಂಗದ ಶಕ್ತಿ. Thank you. ನೀವೇ ಹಾಕಿ ಬಾಸ್ಕೆಟ್ ಕೊಡಿ ಮೇಡಮ್ ಗದು. ಗೋಪಿ ಸರ್,
ಫಸ್ಟ್ ಟೈಮ್ ನೋಡ್ತಿದ್ದೀರಾ ನೀವು?
ನಮ್ಮ ಕನಗೆ ಕೊಟ್ಟು ಬಂದ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಇದು ಕೊಡ್ಲಿಕ್ಕೆ ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಆ ಝೀರೋ ಇವತ್ತು shivannaನ ಮುಂದೆ ನಿಂತ್ಕೊಳ್ಳೋದು ಅವಕಾಶ ಕೊಟ್ಟಿದ್ದಾರೆ ಯಜಮಾನರು ಮತ್ತು ಮೇಡಮ್. ಇವತ್ತು ನನ್ನ ಉಸಿರಿರೋ ತನಕ shivanna ಸರ್ ಯಾಕೆ ನೆನೆಸ್ಕೊಳ್ತೀನಿ ಅಂತ ಹೇಳಿದ್ರೆ, ಸರ್ ಇದು ನೀವು ಕಟ್ ಮಾಡಿದ್ರು ಮತ್ತೆ ಹೇಳ್ತೀನಿ, ಯಾಕಂದ್ರೆ DKಜಲ್ಲಿ ಕಟ್ ಮಾಡ್ಬೋದು, ಇಲ್ಲಿ ಕಟ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ನಂದೇ ಎಡಿಟಿಂಗು, ನನ್ನ ಡೈಲಾಗೇ ಕನ್ಫರ್ಮ್ ಆಗೋದು. ಯಾಕಂದ್ರೆ ನಂದು ಯಾರೂ ಕಟ್ ಮಾಡೋಕ್ಕಲ್ಲ. ಒನ್ ಟೈಮ್ ಬಾಸ್ ಇಲ್ಲೆಲ್ಲ ಮುಡಬಾರ್ದು, ಹಿಂಗೆಲ್ಲ ಅವ್ರಿಗೆಲ್ಲ ಕೊಡಬಾರ್ದು, ಅವರು ಮಾಸಿರೋ ಅವ್ರು ಹಂಗೆಲ್ಲ ಕೊಡಬಾರ್ದು, ದೂರದಲ್ಲಿ ಇಡ್ಬೇಕೆಲ್ಲ. ಬೇಡ ಬಾಸ್ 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 ಇಲ್ಲ ಬಾಸ್ ಬಾಸ್ ಇಲ್ಲ. ಇದು ಒಂದೇ ಮಾತು ಹೇಳ್ತೀನಿ, ಶಕ್ತಿಧಾಮಕ್ಕೆ ಕರೆದ್ರೆ, ನಮ್ಮ ಗೀತಾ ಮ್ಯಾಮ್ ಕರೆದ್ರೆ ಪ್ರಪಂಚದ ಯಾವ ದಿಗ್ಗಜರು ಇಲ್ಲ ಅಂತ ಹೇಳಲ್ಲ. 78ನೇ ವರ್ಷದ ಫ್ಲಾಗ್ ಹಾಯ್ಸ್ಟಿಂಗ್ ಮೇಡಮ್ ಆ ಅವಕಾಶ ನಾನು ಕೊಟ್ಟಿದ್ದಾರೆ. ಜೀವನದ ಅತಿ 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 ಶ್ರೇಷ್ಠಗಳಿಗೆ ನನಗೆ ಕೊಟ್ಟ shivanna ಮೇಡಮ್ ಹಾಗೂ shivanna sir and Geetha madam ಬದುಕಿರೋ ತನಕ ನಾನು ಚಿರಋಣಿ. ಇವತ್ತು ನನ್ನ ಸ್ಪೆಷಲ್ ಸಿನಿಮಾ ನೋ ಕೊಕೇನ್ ಸಿನಿಮಾಗೆ ಸೆಟ್ಟಿಗೆ ನೀವು ವಿಸಿಟ್ ಮಾಡಿದಿರ, ನೀವು ಯಾವಾಗಲೂ ನೀವು ಸ್ಪೆಷಲ್. ನಮ್ಮ ತಂಡದ ವತಿಯಿಂದ ವಿಶೇಷವಾಗಿ ಆ್ಯಂಡ್ ಇದು ಮೇಡಮ್ಗೆ ಒಂದು ನಿಮಿಷ, ನಿಮಿಷ ಇಲ್ಲಿ ಇಲ್ಲಿ ಒಟ್ಟಿಗೆ ಕೊಡೋ ತನಕ ಇರಪ್ಪ, ನೀ ಅರ್ಜೆಂಟ್ ಮಾಡಬೇಡ, ಸುಮ್ಮನೆ ಸಮಾಧಾನ ಮಾಡ್ಕೊ, ನೀರು ಕೊಡು.